ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಮತ್ತೊಂದು ಅತ್ಯಂತ ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದರಲ್ಲೂ ಮತಾಂತರ ಮಾಡೋರಿಗೆ ಇದು ನಡುಕವನ್ನು ಹುಟ್ಟಿಸ್ತಾ ಇದೆ. ಇನ್ನು ಮುಂದೆ ಉತ್ತರಾಖಂಡದಲ್ಲಿ ಮತಾಂತರ ಮಾಡೋರಿಗೆ ಜೀವಾವಧಿ ಶಿಕ್ಷೆ ಮತ್ತು 10 ಲಕ್ಷ ದಂಡ ಬೀಳುತ್ತೆ. ಇಂಥದ್ದೊಂದು ದೊಡ್ಡ ಕಾನೂನಿಗೆ ಅನುಮೋದನೆಯನ್ನು ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ನೀಡಿದೆ. ಆಮಿಷ ಒಡ್ಡಿ ಕೆಲವೊಮ್ಮೆ ಬಡತನವನ್ನೇ ಬಳಕೆ ಮಾಡಿಕೊಂಡು ದುಡ್ಡಿನ ಆಸೆಯನ್ನು ತೋರಿಸಿ ಇನ್ನೇನನ್ನೋ ಕೊಡ್ತೀವಿ, ಇನ್ನೇನನ್ನೋ ಮಾಡಿಕೊಡ್ತೀವಿ ಅಂತ ಮತಾಂತರ ಮಾಡ್ತಾ ಇದ್ದದ್ದು ನಮಗೆಲ್ಲ ಗೊತ್ತೇ ಇದೆ. ಇದನ್ನು ನಿಯಂತ್ರಣ ಮಾಡೋಕೆ ಕೆಲವು ರಾಜ್ಯಗಳು ಈಗಾಗಲೇ ಕಾನೂನನ್ನು ಜಾರಿಗೆ ತಂದಿವೆ. ಆದರೆ ಉತ್ತರಾಖಂಡದ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ಮತಾಂತರದ ವಿರುದ್ಧ ಅತ್ಯಂತ ಕಠಿಣವಾದ ನಿಲುವನ್ನು ತೆಗೆದುಕೊಂಡಿದೆ. ಅಕ್ರಮ ಮತಾಂತರ ಮಾಡೋರಿಗೆ ಇನ್ನು ಮುಂದೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸೋಕೆ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ. ಅಕ್ರಮವಾಗಿ ಧರ್ಮ ಬದಲಾವಣೆ ಮಾಡಿಸೋರಿಗೆ ಉಳಿಗಾಲವೇ ಇನ್ನು ಮುಂದೆ ಇರಲ್ಲ. ಉತ್ತರಾಖಂಡದ ಧಾಮಿ ಸರ್ಕಾರ ದೇಶದಲ್ಲಿ ಅತ್ಯಂತ ಕಠಿಣ ಮತಾಂತರ ನಿಷೇಧ ಕಾಯ್ದೆಗೆ ಅನುಮೋದನೆಯನ್ನು ನೀಡಿದೆ. ಕಳೆದ ವಾರ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಉತ್ತರಾಖಂಡ ಧಾರ್ಮಿಕ ಮಸೂದೆ 2025 ಇಡೀ ದೇಶದಲ್ಲಿ ಗಮನವನ್ನು ಸೆಳೀತಾ ಇದೆ. ಹಾಗಾದರೆ ಏನಿದು ಹೊಸ ಕಾಯ್ದೆ, ಅದರಲ್ಲಿರೋ ಕಠಿಣ ನಿಯಮಗಳೇನು, ಯಾವೆಲ್ಲ ಕುಕೃತ್ಯಗಳು ಇನ್ನು ಮುಂದೆ ಗಂಭೀರವಾದ ಅಪರಾಧ ಆಗುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈಗಾಗಲೇ ನಮ್ಮ ದೇಶದಲ್ಲಿ ಮತಾಂತರ ಅನ್ನೋದು ಬಹಳಷ್ಟು ನಡೀತಾ ಇವೆ. ಇದೇ ರೀತಿ ಆದರೆ 2040ರ ವೇಳೆಗೆ ಭಾರತ ಏನಾಗುತ್ತೆ ಅನ್ನೋದು ನಮಗೆ ಯೋಚನೆ ಮಾಡೋದಕ್ಕೂ ಒಂದೊಂದು ಸಲ ಆಗೋದಿಲ್ಲ, ಆ ರೀತಿ ಆಗತ್ತೆ. ನಾವೆಲ್ಲರೂ ಪ್ರತಿನಿತ್ಯ ಅದನ್ನು ಕೇಳ್ತಾನೆ ಇರ್ತೀವಿ. ಅಲ್ಲೆಲ್ಲ ಯಾರೋ ಬಡವರಿಗೆ ಮನೆಯನ್ನು ಕೊಡ್ತೀವಿ ಅಂತ, ಇಲ್ಲ ದುಡ್ಡಿನ ಆಮಿಷ ಒಡ್ಡಿ ಅಥವಾ ನಿಮ್ಮ ಮಕ್ಕಳಿಗೆ ಉಚಿತವಾಗಿ ಎಜುಕೇಷನ್ ಕೊಡ್ತೀವಿ ಅನ್ನೋದನ್ನು ಹೇಳಿ ಮತಾಂತರ ಮಾಡಿರೋ ವಿಚಾರಗಳನ್ನು ಕೇಳಿರ್ತೀವಿ. ಇನ್ನು ಕೆಲವರು ಲವ್ ಜಿಹಾದ್ ಮಾಡಿ ಅದರಿಂದ ಮತಾಂತರ ಮಾಡಿರೋದನ್ನು ನೋಡಿದ್ದೀವಿ. ಇನ್ನು ಕೆಲವರು ಲವ್ ಹೆಸರನ್ನು ಹೇಳ್ಕೊಂಡು ಲವ್ ಮಾಡಿ ಮಾಡಬಾರದನ್ನು ಮಾಡಿದ ನಂತರ ನಾನು ನಿನ್ನನ್ನು ಮದುವೆ ಆಗಬೇಕು ಅಂದರೆ ನಮ್ಮ ಧರ್ಮಕ್ಕೆ ಮತಾಂತರ ಆಗು ಅನ್ನೋದನ್ನು ಹೇಳಿ ಮತಾಂತರ ಮಾಡಿ ನಂತರ ನರಕಕ್ಕೆ ತಳ್ಳಿರೋ ಅದೆಷ್ಟೋ ಘಟನೆಗಳು ನಮ್ಮ ಕಣ್ಮುಂದಿವೆ. ಜೊತೆಗೆ ಅಂತಹ ವಿಷಯಗಳನ್ನು ನೀವು ಕೂಡ ಕೇಳಿರ್ತೀರಿ. ಆದರೆ ಇದಕ್ಕೆಲ್ಲ ಕಡಿವಾಣ ಹಾಕೋಕೆ ಕೇಂದ್ರ ಸರ್ಕಾರ ಯಾವುದೇ ಕಾನೂನು ತಗೊಂಡು ಬರೋದಕ್ಕೆ ತಯಾರಿಯನ್ನು ಮಾಡಿಕೊಂಡ್ರೆ ಅದನ್ನು ವಿರೋಧ ಮಾಡೋಕೆ ಸಂಸತ್ನಲ್ಲಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಒಪ್ಪಿಕೊಳ್ಳೋದೇ ಇಲ್ಲ. ಅದನ್ನು ನಾವೆಲ್ಲರೂ ಪ್ರತಿ ಸಲ ನೋಡ್ತಾನೆ ಇದ್ದೀವಿ. ಯಾಕಂದ್ರೆ ಬಡ್ಡಿ ಮಕ್ಕಳು ರಾಜಕಾರಣಿಗಳಿಗೆ ರಾಜಕೀಯ ಬಿಟ್ಟು ಒಂದು ಧರ್ಮದ ಅಸ್ಮಿತೆ ಆಗಲಿ ಆ ಧರ್ಮದ ಉಳಿಗಾಲ ಆಗಲಿ ಬೇಕಾಗಿಲ್ಲ. ಯಾವ್ದ್ರಲ್ಲೂ ನಾವು ಹಿಂದೂ ಅಂತ ಹೇಳ್ಕೊಳ್ಳೋ ಅದೆಷ್ಟೋ ನಾಯಕರು ಸಂಸತ್ತೊಳಗೆ ಇಂತಹ ಕಾಯ್ದೆಗಳನ್ನು ವಿರೋಧ ಮಾಡ್ತಾರೆ. ಅವರೆಲ್ಲ ಅದೇಗೆ ಹಿಂದೂಗಳಾಗಿ ಹುಟ್ಟಿದ್ರು ಅನ್ನೋ ಅನುಮಾನ ನಮ್ಮೆಲ್ಲರನ್ನ ಪ್ರತಿ ಬಾರಿ ಕಾಡೋಕೆ ಶುರು ಮಾಡುತ್ತೆ. ಆದರೆ ಒಂದಲ್ಲ ಒಂದಿನ ಅವರ ಮನೆಯ ಮಕ್ಕಳೇ ಇಂತಹ ಮತಾಂತರ ಮತ್ತು ಲವ್ ಜಿಹಾದ್ಗೆ ಬಲಿಯಾಗ್ತಾರೆ ಅನ್ನೋದನ್ನು ಆ ನನ್ನ ಮಕ್ಕಳು ಮರ್ತಿರ್ತಾರೆ. ಯಾರೊದ್ದೋ ಮನೆ ಮಕ್ಕಳು ಎಲ್ಲೋ ಮತಾಂತರ ಆಗಿ ನರಕವನ್ನು ಅನುಭವಿಸಿದ್ರೆ ಈ ರಾಜಕಾರಣಿಗಳಿಗೆ ವೋಟ್ ಬ್ಯಾಂಕ್ ರಾಜಕೀಯವೇ ಒಂದು ಮತ್ತಾಗಿರುತ್ತೆ. ಹಿಂಗಿದ್ದಾಗ ಅವರಿಗೆ ಮತಾಂತರದ ಬಗ್ಗೆ ಮಾತನಾಡೋ ಮೀಟರ್ ಆಗಲಿ ಮ್ಯಾಟರ್ ಆಗಲಿ ಇರೋದೇ ಇಲ್ಲ.
ಅಂತಹ ಅಯೋಗ್ಯ ನಾಯಕರನ್ನ ನಾವು ಒಪ್ಪಿಕೊಳ್ಳೋದು ಇಲ್ಲ. ಇನ್ನು ಇಂತಹ ಮತಾಂತರ ಕಾಯ್ದೆಯನ್ನ ಈಗಾಗಲೇ ಬಹಳಷ್ಟು ರಾಜ್ಯಗಳು ತಗೊಂಡು ಬಂದಿವೆ. ಆದರೆ ಅವೆಲ್ಲ ಅದೆಷ್ಟು ಕಠಿಣವಾಗಿ ಜಾರಿಗೆ ಬಂದಿವೆ ಅಂತ ನೋಡಿದರೆ ಯಾವುದೇ ಮತಾಂತರ ಕಾಯ್ದೆ ಮತ್ತು ಕಾನೂನು ಸರಿಯಾದ ರೀತಿಯಲ್ಲಿ ಯಾವುದೇ ರಾಜ್ಯದಲ್ಲಿ ಜಾರಿಗೆ ಬಂದಿಲ್ಲ. ಹಾಗಾಗಿ ಮತಾಂತರ ಆಗೋದು ಇನ್ನೂ ನಿಂತಿಲ್ಲ. ಇಲ್ಲಿ ಮತಾಂತರ ಅವರೇ ಇಷ್ಟಪಟ್ಟು ಆಗೋದಾದರೆ ಯಾರು ಹಿಡಿದುಕೊಳ್ಳೋಕೆ ಆಗಲ್ಲ. ಆದರೆ ಬಲವಂತದ ಮತಾಂತರ, ಆಮಿಷದ ಮತಾಂತರ ಇದೆಯಲ್ಲ, ಇದು ಮತಾಂತರ ಆದವರನ್ನ ನರಕಕ್ಕೆ ತಳ್ಳಿಬಿಡುತ್ತೆ. ಅದು ಅಲ್ಲಿ ಮತಾಂತರ ಆದವರಿಗೆ ಗೊತ್ತಾಗೋಕೆ ಒಂದೆರಡು ವರ್ಷಗಳು ಬೇಕಾಗುತ್ತವೆ. ಅಷ್ಟರಲ್ಲಿ ಮತಾಂತರ ಆದ ಯಾವುದೇ ವ್ಯಕ್ತಿ ಒಂದು ಬಾರಿ ಮತಾಂತರ ಆದರೆ ಅಲ್ಲಿ ನರಕದ ಒಳಗೆ ಹೋಗೋದು ಮಾತ್ರ ಸುಲಭ. ಅಲ್ಲಿ ಅನುಭವಿಸುವ ನರಕ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಅಲ್ಲಿಂದ ಹೊರಗೂ ಬರೋದಕ್ಕೆ ಆಗದೆ, ಒಳಗೆ ಇರೋದಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರೆ. ಅದರಲ್ಲೂ ಹಿಂದೂ ಹೆಣ್ಣು ಮಕ್ಕಳು ಇಸ್ಲಾಂಗೆ ಮತಾಂತರ ಆದರೆ ಅವರ ಕತೆ ಇದ್ದದ್ದು ಮುಗಿದೇ ಹೋಯ್ತು. ಸದ್ಯಕ್ಕೆ ಭಾರತದಲ್ಲಿ ಬಹಳಷ್ಟು ರಾಜ್ಯಗಳು ಮತಾಂತರ ನಿಷೇಧ ಕಾಯ್ದೆಯನ್ನು ತಗೊಂಡು ಬಂದಿದ್ರು. ಅವುಗಳು ಕೆಲಸವನ್ನ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ತಂದಿರೋ ಕಾನೂನು ಮಾತ್ರ ಒಂದಷ್ಟು ಗಟ್ಟಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಕೆಲಸವನ್ನ ಮಾಡ್ತಾ ಇದೆ. ಈಗ ಉತ್ತರ ಪ್ರದೇಶದಲ್ಲಿ ಮತಾಂತರ ಮಾಡೋದೇ ಕಷ್ಟ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಇಲ್ಲಿ ಯೋಗಿಯನ್ನ ಮೀರಿಸೋ ಕಠಿಣ ಕಾನೂನನ್ನ ಉತ್ತರಾಖಂಡದ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ತಗೊಂಡು ಬರ್ತಾ ಇದ್ದಾರೆ. ನಿಜ, ಪುಷ್ಕರ್ ಸಿಂಗ್ ಧಾಮಿ ಅವರ ಅಧ್ಯಕ್ಷತೆಯಲ್ಲಿ ಇದೇ ತಿಂಗಳು 13ನೇ ತಾರೀಕು ನಡೆದಿದ್ದ ಸಂಪುಟ ಸಭೆಯಲ್ಲಿ ಅಕ್ರಮ ಮತಾಂತರ ಚಟುವಟಿಕೆಗಳಿಗೆ ಪೂರ್ಣ ಪ್ರಮಾಣದ ಕಡಿವಾಣ ಹಾಕುವ ಉದ್ದೇಶದಿಂದ ಉತ್ತರಾಖಂಡ ಧಾರ್ಮಿಕ ಸ್ವಾತಂತ್ರ್ಯ ತಿದ್ದುಪಡಿ ಮಸೂದೆಗೆ ಒಪ್ಪಿಗೆಯನ್ನು ನೀಡಲಾಗಿದೆ. ಈ ಮಸೂದೆಯಲ್ಲಿ ಕೇವಲ ಶಿಕ್ಷೆಯನ್ನು ಹೆಚ್ಚಿಸಿರೋದು ಮಾತ್ರ ಅಲ್ಲ, ಸಂತ್ರಸ್ತರಿಗೆ ರಕ್ಷಣೆಯನ್ನು ನೀಡೋದು, ಡಿಜಿಟಲ್ ಮಾಧ್ಯಮಗಳಲ್ಲಿ ನಡೆಯೋ ಮತಾಂತರ ಪ್ರಚಾರಕ್ಕೂ ಬ್ರೇಕ್ ಹಾಕೋ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈ ತಿದ್ದುಪಡಿಯಲ್ಲಿ ಮಸೂದೆಯ ಶಿಕ್ಷೆಯ ಪ್ರಮಾಣವನ್ನು ದೊಡ್ಡ ಮಟ್ಟದಲ್ಲಿ ಏರಿಕೆಯನ್ನು ಮಾಡಲಾಗಿದೆ. ಅದಲ್ಲದೆ ಯಾವುದೆಲ್ಲ ಅಕ್ರಮ ಮತಾಂತರ ಅನ್ನಿಸಿಕೊಳ್ಳುತ್ತೆ ಅನ್ನೋದನ್ನ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ನೀಡಿದೆ. ಸದ್ಯಕ್ಕೆ ಅಕ್ರಮ ಮತಾಂತರಕ್ಕೆ ಉತ್ತರಾಖಂಡದಲ್ಲಿ ಗರಿಷ್ಠ 10 ವರ್ಷ ಶಿಕ್ಷೆ, 50,000 ದಂಡ ಇತ್ತು. ಈಗ ಅದನ್ನು ಅದೆಷ್ಟು ಏರಿಸಲಾಗಿದೆ ಅಂದರೆ 3 ಹಂತಗಳಲ್ಲಿ ಕಠಿಣವಾದ ಶಿಕ್ಷೆಯ ಜೊತೆಗೆ ಭಾರಿ ದೊಡ್ಡ ಮೊತ್ತದ ದಂಡವನ್ನು ನಿಗದಿ ಮಾಡಲಾಗಿದೆ. ಇಲ್ಲಿ ತಿದ್ದುಪಡಿಯಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸೋದು ಕಠಿಣ ಶಿಕ್ಷೆಯ ಪ್ರಮಾಣ. ಮತಾಂತರ ಅಪರಾಧದ ಗಂಭೀರತೆಯನ್ನು ಆಧರಿಸಿ 3 ಹಂತಗಳಲ್ಲಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಮೊದಲನೆಯದ್ದು ಸಾಮಾನ್ಯ ಉಲ್ಲಂಘನೆ, ಇದಕ್ಕೆ 3 ರಿಂದ 10 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇನ್ನು ಎರಡನೆಯದ್ದು ಸೂಕ್ಷ್ಮ ವರ್ಗಗಳು, ಅಂದರೆ ಮಹಿಳೆಯರು, ಮಕ್ಕಳು, SC ST ಸಂಬಂಧಿಸಿದ ಪ್ರಕರಣಕ್ಕೆ 5 ರಿಂದ 14 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇನ್ನು ಗಂಭೀರವಾದ ಪ್ರಕರಣಗಳಲ್ಲಿ 20 ವರ್ಷಗಳವರೆಗೂ ಜೈಲು ಶಿಕ್ಷೆ ಮತ್ತು 10 ಲಕ್ಷ ದಂಡವನ್ನು ವಿಧಿಸಲಾಗುತ್ತೆ. ಇನ್ನು ಆಮಿಷದ ಬಗ್ಗೆ ಕೂಡ ಮಸೂದೆಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಕೇವಲ ಹಣವನ್ನು ನೀಡೋದು ಮಾತ್ರ ಆಮಿಷ ಅಲ್ಲ, ಇನ್ನು ಮುಂದೆ ಯಾವುದೇ ಗಿಫ್ಟ್ಗಳು, ವಸ್ತುಗಳು ಯಾವುದೇ ಪ್ರಯೋಜನ ಆಗುತ್ತೆ ಅಂತ ವಸ್ತುಗಳನ್ನು ಕೊಟ್ಟರು, ಜೊತೆಗೆ ಉದ್ಯೋಗದ ಆಮಿಷ ನೀಡಿ ಉಚಿತ ಶಿಕ್ಷಣ ಕೊಡ್ತೀವಿ ಅನ್ನೋದನ್ನು ಹೇಳೋದು, ಮದುವೆ ಆಗೋ ಭರವಸೆ ನೀಡೋದು, ಯಾವುದೇ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರೋದು, ತಮ್ಮ ಧರ್ಮವೇ ಶ್ರೇಷ್ಠ, ನಮ್ಮ ಧರ್ಮ ಬಿಟ್ಟರೆ ಇನ್ಯಾವುದು ಶ್ರೇಷ್ಠ ಅಲ್ಲ ಅಂತ ವೈಭವೀಕರಣ ಮಾಡಿ ಬೇರೆ ಧರ್ಮವನ್ನು ಕೀಳಾಗಿ ಕಾಣೋದು, ಇನ್ನೂ ಒಂದಷ್ಟು ಅಂಶಗಳನ್ನು ಸೇರಿಸಿ ಎಲ್ಲವೂ ಆಮಿಷ ಅನ್ನೋದಾಗಿ ಪರಿಗಣನೆ ಮಾಡಲಾಗಿದೆ. ಇವೆಲ್ಲವೂ ಕ್ರಿಮಿನಲ್ ಅಪರಾಧ ಆಗುತ್ತವೆ. ಇದೆಲ್ಲದರ ಜೊತೆಗೆ ಇದು ಡಿಜಿಟಲ್ ಯುಗ, ಡಿಜಿಟಲ್ ಮುಖಾಂತರ ಕೂಡ ಏನಾದರೂ ಮಾಡಬಹುದು ಅನ್ನೋದನ್ನೇ ಯೋಚನೆ ಮಾಡಿರೋ ಧಾಮಿ ಸರ್ಕಾರ ಇದೇ ಕಾಯ್ದೆಯಲ್ಲ ಒಂದಷ್ಟು ಅಂಶಗಳನ್ನು ಸೇರಿಸಿಕೊಂಡಿದೆ. ಫೇಸ್ಬುಕ್, ವಾಟ್ಸಾಪ್ ಸೇರಿ ಯಾವುದೇ ಸಾಮಾಜಿಕ ಮಾಧ್ಯಮ, ಆನ್ಲೈನ್ ಗೇಮ್, ಯಾವುದೇ ಡಿಜಿಟಲ್ ವೇದಿಕೆಯಲ್ಲಿ ಮತಾಂತರ ಪ್ರಚಾರ ಮಾಡೋದು, ಮತಾಂತರ ಮಾಡೋದು ಶಿಕ್ಷಾರ್ಹ ಅಪರಾಧ ಆಗುತ್ತೆ ಅನ್ನೋದನ್ನು ಅಲ್ಲಿ ಸೇರಿಸಿಕೊಂಡಿದ್ದಾರೆ. ಇನ್ನು ಧರ್ಮವನ್ನು ಸುಳ್ಳು ಹೇಳಿ ಲವ್ ಮಾಡಿದರೆ, ಧರ್ಮವನ್ನು ಮರೆಮಾಚಿ ಮದುವೆ ಆದರೆ ಅಂತಹ ಕೃತ್ಯಗಳಿಗೆ ಕಠಿಣ ಶಿಕ್ಷೆಯನ್ನು ನೀಡಲಾಗುತ್ತೆ. ಈ ಕಾಯ್ದೆ ಕೇವಲ ಶಿಕ್ಷೆ ಕೊಡೋದಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಮತಾಂತರ ಆದ ಸಂತ್ರಸ್ತರಿಗೆ ಸಂಪೂರ್ಣವಾದ ರಕ್ಷಣೆಯ ಭರವಸೆ ಕೂಡ ಇದೆ. ಸಂತ್ರಸ್ತರ ವಸತಿ, ವೈದ್ಯಕೀಯ ಆರೈಕೆ, ಪ್ರಯಾಣ ಮತ್ತು ಅವರ ಜೀವನದ ನಿರ್ವಹಣೆಯ ವೆಚ್ಚವನ್ನು ಭರಿಸೋಕೆ ಅವಕಾಶವನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. ಇಲ್ಲಿ ಎಲ್ಲವನ್ನ ಯಾವನು ಮತಾಂತರ ಮಾಡೋಕೆ ಹೊರಟಿದ್ದ ಅವನೇ ಕೊಡಬೇಕಾಗತ್ತೆ. ಈಗ ಪುಷ್ಕರ್ ಸಿಂಗ್ ಧಾಮಿ ತಗೊಂಡು ಬರೋಕೆ ಹೊರಟಿರೋ ಈ ಮಸೂದೆ ದೇಶದಲ್ಲೇ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಅದೇನೇ ಆದರೂ ಆಮಿಷ ಒಡ್ಡಿ ಮತಾಂತರ ಮಾಡ್ತಾ ಇದ್ದಿದ್ದನ್ನು ತಡೆಯೋಕೆ, ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡೋಕೆ ಸಹಾಯವನ್ನ ಮಾಡುತ್ತೆ ಅನ್ನೋದು ಉತ್ತರಾಖಂಡ ಸರ್ಕಾರದ ಯೋಚನೆ. ಇಲ್ಲಿ ಜೀವಾವಧಿ ಶಿಕ್ಷೆ ಅಂತ ಕಠಿಣ ಕಾನೂನು ಇರೋದು ಬಹಳಷ್ಟು ಮತಾಂತರಗಳನ್ನು ತಡೆಗಟ್ಟುತ್ತೆ ಅನ್ನೋ ಚರ್ಚೆಗಳು ಈಗಾಗಲೇ ದೇಶಾದ್ಯಂತ ಶುರುವಾಗಿವೆ. ಆದರೂ ಇಂತಹ ಕಾನೂನು ಕೇವಲ ಉತ್ತರಾಖಂಡದಲ್ಲಿ ಆದರೆ ಸಾಕಾಗಲ್ಲ, ಇಡೀ ಭಾರತದಲ್ಲೇ ಆದರೆ ಒಳ್ಳೆಯದು. ಯಾಕಂದ್ರೆ ಇಡೀ ದೇಶದಲ್ಲಿ ನಮ್ಮದು ಮಾತ್ರ ಶ್ರೇಷ್ಠ ಧರ್ಮ ಅನ್ನೋದನ್ನೇ ಹೇಳಿಕೊಂಡು ಇನ್ನೊಂದು ಧರ್ಮವನ್ನು ತುಚ್ಛವಾಗಿ ಬಿಂಬಿಸಿ ಮತಾಂತರ ಮಾಡೋಕೆ ಶಾಲಾ ಕಾಲೇಜು ಮಟ್ಟದಲ್ಲೇ ಬಹಳಷ್ಟು ಪ್ರಯತ್ನಗಳು ನಡೀತಾನೇ ಇವೆ. ಅದೆಲ್ಲದಕ್ಕೆ ಕಡಿವಾಣ ಬೀಳಬೇಕು ಅಂದರೆ ಇಡೀ ಭಾರತದಲ್ಲೇ ಈ ಕಾನೂನಿನ ಅಗತ್ಯ ಇದೆ. ಆದರೆ ಏನು ಮಾಡೋದು, ನಮ್ಮಲ್ಲಿರೋ ಎಳವಟ್ಟು ಪಕ್ಷಗಳಿಗೆ ಅವೆಲ್ಲವೂ ವೋಟ್ ಬ್ಯಾಂಕ್ ಆಗಿರೋದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಯಾವುದನ್ನೇ ಜಾರಿಗೆ ತಗೊಂಡು ಬರೋಕೆ ಆಗ್ತಾ ಇಲ್ಲ. ತಗೊಂಡು ಬರೋದಕ್ಕೆ ಹೋದರೂ ಅದನ್ನು ವಿರೋಧ ಪಕ್ಷಗಳು ವಿರೋಧ ಮಾಡುತ್ತವೆ. ಹಾಗಾಗಿ ಸದ್ಯಕ್ಕೆ ಉತ್ತರಾಖಂಡ ಸರ್ಕಾರ ಇಂತಹ ದೊಡ್ಡ ಮಸೂದೆಯನ್ನು ಜಾರಿ ಮಾಡಿದೆ. ಅದು ಇನ್ನು ಕಾನೂನು ರೂಪವನ್ನು ಪಡೆದುಕೊಳ್ಳಬೇಕು ಅಷ್ಟೇ. ಇದು ಗೆಳೆಯರೇ, ಉತ್ತರಾಖಂಡದ ಪುಷ್ಕರ್ ಸಿಂಗ್ ಧಾಮಿ ಯೋಗಿ ಆದಿತ್ಯನಾಥ್ ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಮತಾಂತರ ಕಾಯ್ದೆಗೆ ದೊಡ್ಡ ತಿದ್ದುಪಡಿ ತಂದಿರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.